Revanna case ವಿಚಾರವಾಗಿ ಸಂತ್ರಸ್ತೆ ವಿಡಿಯೋ ರಿಲೀಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳ ಮುಂದೆ ಉದ್ಭವ ಆಯಿತು ಮತ್ತೊಂದು ಸವಾಲು. ಈ ಮಹಿಳೆಯ ವಿಡಿಯೋ ಮಾಡಿದ್ಯಾರು, ರಿಲೀಸ್ ಮಾಡಿದ್ಯಾರು? ಸಂತ್ರಸ್ತೆ ಸುಪರ್ದಿಲಿರುವಾಗಲೇ ವಿಡಿಯೋ ರಿಲೀಸ್ ಆಗಿದ್ದು ಹೇಗೆ? ಯಾರು ಮಾಡಿದ್ರಿ ಹಾಗಾದ್ರೆ? ಮಹಿಳೆಯನ್ನ ವಶಕ್ಕೆ ಪಡೆಯುವ ಮೊದಲೇ ವಿಡಿಯೋ ಮಾಡಲಾಗಿತ್ತ ಹಾಗಾದ್ರೆ? ಪ್ರೀ ಪ್ಲಾನ್ಡ್ ಇದು. ಮೊದಲೇ ವಿಡಿಯೋ ಮಾಡಿದ್ರೆ ಆ ಮಹಿಳೆಯನ್ನ ಎಲ್ಲಿರಿಸಿ ವಿಡಿಯೋ ಮಾಡಿದ್ರು? ಮಹಿಳೆ ವಿಡಿಯೋ ರೆಕಾರ್ಡ್ ಆಗಿದ್ದ ಮೊಬೈಲ್ ಯಾವುದು, ಯಾರ್ದು? ಈಗ ಮಹಿಳೆ ಬಿಡುಗಡೆ ಮಾಡಿದ ವಿಡಿಯೋ ಮೂಲ ಹುಡುಕುವುದೇ ದೊಡ್ಡ ಟಾಸ್ಕ್ ಇದು. SIT ಮುಂದೆ ಬಹುದೊಡ್ಡ ಚಾಲೆಂಜ್ ಇದು. ಇವಾಗ ಶುರುವಾಗುತ್ತೆ ಅಸಲಿ ತನಿಖೆ. ಯಾಕಂತ ಹೇಳಿದ್ರೆ ನಮಗನಿಸ್ತಾ ಇದೆ ಆ ಮಹಿಳೆಗೆ ಸ್ವತಃ ಮೊಬೈಲಲ್ಲಿ ವಿಡಿಯೋ ಮಾಡಿಕೊಂಡು ಅದನ್ನ ರಿಲೀಸ್ ಮಾಡುವಂಥದ್ದು ಅಷ್ಟೊಂದು ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ. ಯಾರೋ ಹೇಳಿದಾರಾ, ಬಲವಂತ ಮಾಡಿದಾರಾ ಇಲ್ಲಿ, ಅಥವಾ ಈ ಕೇಸ್ ಹಾಕಿಂತ ಮುಂಚೆ ಏನಾದರೂ ಈ ವಿಡಿಯೋ ಮಾಡಿಸ್ಕೊಂಡು ಆಮೇಲೆ ನಿಮ್ಮನ್ನು ಕರ್ಕೊಂಡು ಹೋದ್ರಾ? SIT ಅವರು ಈಗ ಮೂಲವನ್ನ ಕೆದಕಬೇಕಾಗಿದೆ. ಮೊದಲು ಯಾಕೆ ರಿಲೀಸ್ ಮಾಡಲಿಲ್ಲ ಹಾಗಾದ್ರೆ? ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ನಿಜಕ್ಕೂ ಈಗ ದೊಡ್ಡ ಒಂದು ಟ್ವಿಸ್ಟೇ ಅಂತ ಹೇಳ್ಬೋದು ಇದು. ಇಲ್ಲಿವರೆಗೆ ಏನಾಗಿತ್ತು, ಈ ಇನ್ಮೇಲೆ ಶುರುವಾಗುತ್ತೆ ಅಂತ ಅನಿಸ್ತಾ ಇದೆ. ಬಟ್ ಈಗ ಈ ವಿಡಿಯೋದ ಮೂಲ ಹುಡುಕುವುದು ಒಂದು ಚಾಲೆಂಜ್ ಆಗುತ್ತಾ ಅಂತ SIT ಅವ್ರಿಗೆ. ಯಾಕಂದ್ರೆ ಅನುಮಾನಗಳು ಅವ್ರ ಮೇಲೆ ಬರ್ತಾ ಇದೆ, ರೇವಣ್ಣವರ ಆಪ್ತರ ಮೇಲೆ ಬರ್ತಾ ಇದ್ರೆ, ಬಲವಂತವಾಗಿ ದುಡ್ಡು ಆಮಿಷ ಏನಾದರೂ ಅಲ್ಲಿ ಅವ್ರಿಗೇನಾದರೂ ಬೆದರಿಕೆ ಹಾಕಿದ್ರ, ಈ ರೀತಿ ಹೇಳಿಕೆ ಕೊಟ್ರ, ಇದು ಓವರಾಲ್ ನೋಡೋದಾದ್ರೆ ಯಾವ ರೀತಿ ತಿರುವು ಕೊಡುತ್ತೆ ಅಂತ?
ಪ್ರಭು, ಇಡೀ ಪ್ರಕರಣ ಇದನ್ನ ಗಮನಿಸ್ತಾ ಹೋದ್ರೆ ಈ ಕಡೆ ಇದು SITಗೆ ಬಹುದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಅದ್ರ ಜೊತೆಗೆ ಈ ವಿಡಿಯೋ ಯಾವಾಗ ಮಾಡಿದ್ದು ಅನ್ನೋದು ಕೂಡ ಪ್ರಮುಖವಾದ ಪ್ರಶ್ನೆ ಆಗುತ್ತೆ. ಅಂದ್ರೆ ಆಕೆ SIT ಅವರು ಪತ್ತೆ ಮಾಡಿ ಆಕೆನ ತೆಗೆದುಕೊಂಡ್ಬಂದು ಕರ್ಕೊಂಡ್ಬಂದು ಆಕೆಯನ್ನ ಮನವೊಲಿಸಿ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳೋಕಿನ್ನ ಮುಂಚೆ ಆಗಿರುವಂತ ವಿಡಿಯೋ ಅನ್ನೋ ಮಾಹಿತಿ ಲಭ್ಯವಾಗ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಈಗಲೂ ಕೂಡ ಸಂತ್ರಸ್ತೆ SIT ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಹೀಗಾಗಿ ಅವರ ಕಸ್ಟಡಿಯಲ್ಲಿದ್ದಂತ ಸಂದರ್ಭದಲ್ಲಿ ವಿಡಿಯೋ ರಿಲೀಸ್ ಆಗ್ಲಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಇನ್ನೊಂದು, ಇದಕ್ಕೆ ಮುಂಚೆ ಏನು ಅವರ ಮಗ ದೂರನ್ನು ಕೊಟ್ಟಿರ್ತಾನೆ KR ನಗರದಲ್ಲಿ ತನ್ನ ತಾಯಿ ಕಿಡ್ನಾಪ್ ಆಗಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ಆಕೆಯನ್ನ ಕರ್ಕೊಂಡೋಗಿ ಏನಾದ್ರೂ ಮಾಡ್ಸಿರುವಂತ ಬೆದರಿಕೆಯನ್ನ ಹಾಕಿ ಏನಾದ್ರೂ ಈ ವಿಡಿಯೋವನ್ನ ಮಾಡ್ಸಿರೋ ಅನ್ನೋ ಪ್ರಶ್ನೆ ಇಲ್ಲಿ ಬರುವಂತದ್ದು. ಸೊ ಸದ್ಯ ವಿಡಿಯೋ ರಿಲೀಸ್ ಆಗಿದೆ, ಅದರಲ್ಲಿ ನನ್ಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ನಾನು ನನ್ನ ಸಂಬಂಧಿಕರ ಮನೆಗೆ 4 ದಿನ ಬಂದಿದ್ದೀನಿ. ರೇವಣ್ಣ ಅವರಾಗ್ಲಿ, bhavani revanna ಅವರಾಗ್ಲಿ, prajwal revanna ಅವರಾಗ್ಲಿ, ಸತೀಶ್ ಬಾಬಣ್ಣಾಗ್ಲಿ, ಯಾರಿಂದನೂ ಕೂಡ ನನ್ಗೆ ಯಾವುದೇ ರೀತಿಯ ಬೆದರಿಕೆ ಇಲ್ಲ, ತೊಂದರೆ ಇಲ್ಲ. ನಾನು ಆರಾಮಾಗಿದ್ದೀನಿ, ನೀವು ಯಾರು ಇದರಿಂದ ಗಾಬರಿ ಆಗೋದು ಬೇಡ ಸೊ ನನ್ನ ಮಗ ಗೊತ್ತಿಲ್ಲದೆ ಈ ರೀತಿಯ ದೂರನ್ನು ಅವನು ಕೊಟ್ಬಿಟ್ಟಿದ್ದಾನೆ, ಸೊ ಅವನು ಭಯಗೊಂಡು ಹಿಂಗ್ ಕೊಟ್ಟಿರ್ಬೋದು, ಪೊಲೀಸರಾಗ್ಲಿ ಮತ್ತೆ ಯಾರು ಕೂಡ ಮನೆ ಹತ್ರ ಹೋಗ್ಬಾರ್ದು, ಹೋದ್ರೆ ಇದರಿಂದ ಎಲ್ರಿಗೂ ಕೂಡ ತೊಂದರೆ ಆಗುತ್ತೆ, ಮತ್ತೆ ನಾವು ಕೂಲಿ ಕೆಲಸ ಮಾಡ್ಕೊಂಡಿರುವಂತವ್ರು ಇದರಿಂದ ನಾವು ಏರಿಯಾದಲ್ಲಿ ಓಡಾಡ್ಲಿಕ್ಕಾಗಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಏನ್ ಹೇಳ್ಕೊಳ್ತಾರೆ.
Okay
ಸೊ ಹೀಗಾಗಿ ಆ ವಿಡಿಯೋ ಏನು ಹೇಳಲಾಗ್ತಿದೆ ಅಶ್ಲೀಲ ವಿಡಿಯೋ ಅಂತ, ಅದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಒಂದು ಅಜ್ಞಾತ ಸ್ಥಳದಲ್ಲಿ ವಿಡಿಯೋನ ಮಾಡಿ ಈ ವಿಡಿಯೋ ಸದ್ಯ ಈಗ ಹರಿಬಿಟ್ಟಿರುವಂತದ್ದು. ಹಾಗಾಗಿ ಈ ವಿಡಿಯೋ SIT ಅಧಿಕಾರಿಗಳು ಸಂತ್ರಸ್ತೆಯನ್ನು ಕರೆದುಕೊಂಡು ಬರೋದಕ್ಕೆ ಮುಂಚೆ ಆಗಿರುವಂತ ವಿಡಿಯೋನ ಇಲ್ಲ ಅದಕ್ಕೂ ಅದಾದ ನಂತರ ಆಗಿರೋದು ಅನ್ನೋದು ಈಗ ಪ್ರಶ್ನೆ. ಇದನ್ನ SIT ಅವರಿಗೆ ದೊಡ್ಡ ತಲೆನೋವಾಗುತ್ತೆ. ಯಾಕಂದ್ರೆ ಇದುವರೆಗೂ ಕೂಡ prajwal revanna ಕೂಡ ಪತ್ತೆಯಾಗಿಲ್ಲ, ವಿಡಿಯೋಗಳನ್ನ ರಿಲೀಸ್ ಮಾಡಿದವ್ರು ಯಾರು, ಆ ಅಶ್ಲೀಲ ವಿಡಿಯೋಗಳು ಇದೆ ಅಂತ ಏನಾಗ್ತಿದೆ, ಆ ವಿಡಿಯೋಗಳು ಎಲ್ಲಿಂದ ಬಂತು, ಹೇಗ್ ರಿಲೀಸ್ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಇನ್ನೂ ಸ್ಪಷ್ಟವಾದ ಮಾಹಿತಿ ಇಲ್ಲ.
okay
ಅದನ್ನ ಮೂಲವನ್ನೇ ಪತ್ತೆ ಮಾಡೋದ್ರಲ್ಲಿ ಇನ್ನೂ SIT ಹಿನ್ನಡೆಯನ್ನು ಸಾಧಿಸಿದೆ. ಈಗ ಅದ್ರ ಜೊತೆಗೆ ಇದೊಂದು ದೊಡ್ಡ ತಲೆನೋವಾಗುತ್ತೆ. ಈ ವಿಡಿಯೋ ಏನ್ ರಿಲೀಸ್ ಆಗಿದೆ, ಈ ವಿಡಿಯೋ ರಿಲೀಸ್ ಇಂದ ನಾಳೆ ರೇವಣ್ಣ ಅವರು ಏನು ಜೈಲಿನಲ್ಲಿದ್ದಾರೆ, ಸೊ ಅವರ ಒಂದು ಜಾಮೀನು ಅರ್ಜಿ ವಿಚಾರಣೆ ಇರುತ್ತೆ. ಆ ಜಾಮೀನು ಅರ್ಜಿ ವಿಚಾರಣೆಗೆ ಇದು ಏನಾದ್ರೂ ರೇವಣ್ಣ ಅವರಿಗೆ ಫೇವರ್ ಆಗ್ಬೋದಾ ಅನ್ನೋದು ಕೂಡ ಒಂದು ಹಂತದ ಪ್ರಶ್ನೆ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ರೇವಣ್ಣ ಅವರಿಂದ ತೊಂದರೆ ಆಗಿದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿಲ್ಲ.
okay
ಹೀಗಾಗಿ ಇದು ಅವರ ಜಾಮೀನು ಪಡೆದುಕೊಳ್ಳಿಕ್ಕೂ ಕೂಡ ಸಹಾಯ ಆಗ್ಬೋದು ಅನ್ನೋದು ಪ್ರಶ್ನೆ ಆಗುತ್ತೆ. ಅದರ ಜೊತೆಗೆ ವಿಡಿಯೋ ರಿಲೀಸ್ ಆದ ಬೆನ್ನಲ್ಲೇ ಈ ವಿಡಿಯೋ ಹೇಗ್ ರಿಲೀಸ್ ಆಯ್ತು, ಈ ವಿಡಿಯೋವನ್ನು ರಿಲೀಸ್ ಮಾಡಿದವರು, ಈ ಬಗ್ಗೆ ಕೂಡ ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ.
okay
ಇದನ್ನು ಕೂಡ ತನಿಖೆಯನ್ನ ಮಾಡಬೇಕಾಗುತ್ತೆ ಪ್ರಭು.
Thank you Santosh ಮಾಹಿತಿಗಾಗಿ.